95 ದಿನದೊಳಗೆ ಹಾಲು ಗಾಳ ಇರಬೇಕು ಅಂಥದ್ದೇ ಆಯ್ಕೆ ಮಾಡಿ ತಂದು ಹಾಕ್ತೀವಿ.
ಇದಕ್ಕೇನು ಮಿಕ್ಸ್ ಮಾಡ್ತೀರಾ?
ಇದಕ್ಕೆ ಉಪ್ಪು, ಬೆಲ್ಲ, ಮಿನರಲ್ ಮಿಕ್ಸರ್ KMF ಇಂದ ಮೂರನ್ನು ನೀರಿನಲ್ಲಿ ಮಿಕ್ಸ್ ಮಾಡಿ ಹೊಡಿತೀವಿ.
ಹಾಂ, ಓಕೆ. ಇದನ್ನ ನೆಕ್ಸ್ಟ್ ಏನು ಮಾಡ್ತೀರಾ? ಇದನ್ನ ತೊಗೊಂಡೋಗಿ?
ತಗೊಂಡು ಮಿಷಿನಿಗೆ ಕೊಡ್ತೇವೆ. ಸೀಸನ್ ಇದ್ದಂಗೆ ಇವಾಗೆಲ್ಲ ಸಪ್ಪೆ ಸಿಗಲ್ಲ.
ಹಾಂ
ಈಗೆಲ್ಲ 3000, 3200 ನಾವೇ ಕೊಯ್ಕೊಂಬರ್ತೇವೆ.
ಹಾಂ
ಇವಾಗೆಲ್ಲ 7.5 ರೂಪಾಯಿ ಕೊಡ್ತೇವೆ, 7500 ರೂಪಾಯಿ ಟನ್ನು.
ಹಾಂ,
ಸಪ್ಪೆ ಸಿಗಕ್ಕಾರ 7000 ರೂಪಾಯಿ ಟನ್ ನಾವೇ ಲೋಡಿಂಗ್ ಮಾಡಿ ಕೊಡ್ತೇವೆ ರೈತರಿಗೆ.
ಓಕೆ. ಇವಾಗ ರೈತರಿಗೆ ನಾವು ಸೊಪ್ಪೆ ತರ್ತೀವಿ, ನಮಗೆ ಮಾಡಿಕೊಡಿ ಅಂತಂದರೆ?
ಅವರಿಗೆ ನೋಡ್ತೀವಿ ಪ್ಲೇಸ್, ಇಲ್ಲಿಗೆ ತಂದು ಕೊಟ್ಟರೆ ಒಂದು ರೇಟು, ಮತ್ತು ಅಲ್ಲಿಗೆ ಬಂದ್ರೆ ಬೇರೆ. ನಾವು 1000 ರೂಪಾಯಿ ಟನ್ ಅವ್ರದ್ದೇ ಎಲ್ಲ, 1000 ರೂಪಾಯಿ ಒಂದು ಟನ್ ಅವ್ರದ್ದೇ ಬ್ಯಾಗು, ಅವ್ರದ್ದೇ ಲೇಬರ್ ಎಲ್ಲ.
ಹಾಂ,
ನಾವು ಒಬ್ಬರು ಆಪ್ರೇಟರ್ ಹೋಗ್ತೇವೆ. 1000 ರೂಪಾಯಿ ಒಂದು ಟನ್.
ಓಕೆ
7 ರೂಪಾಯಿ ಕೆಜಿ ಕೊಡ್ತೇವೆ. ಈ ಸೀಸನ್ ಅನ್ ಸೀಸನ್ 7.5 ರೂಪಾಯಿ ಕೆಜಿ.
ಓಕೆ.